ಸೇವೆಯೇ ಮನೋಭಾವ ಅಂತ ನಮ್ಮ ನಮ್ಮ ಸಿದ್ಧಗಂಗಾ ಮಠದ ಶಿವಕುಮಾರ್ ಸ್ವಾಮಿಗಳಿಗೂ ಕೊಡಬೇಕು. ಯಾಕಂದರೆ ಅವರು ನಾವು ಕಣ್ಣಾರ ಕಂಡಂಥ ದೇವರು ಹೇಳ್ಬೇಕಂದ್ರೆ, ಯಾಕಂದರೆ ಸುಮಾರು ಆ ಮಠದಲ್ಲಿ ಎಷ್ಟೋ ಲಕ್ಷಾಂತರ ಜನ ವಿದ್ಯಾಭ್ಯಾಸ ಮಾಡವ್ರೆ, ಒಳ್ಳೊಳ್ಳೆ ಅಧಿಕಾರಕ್ಕೆ ಹೋಗಿದ್ದಾರೆ. ಯಾಕಂದರೆ ಇವು ಈ ಕಾಲದಲ್ಲಿ ನಮ್ಮ ಮನೇಲಿ ಇಬ್ಬರು ಮೂರು ಜನ ಮಕ್ಕಳನ್ನ ಸಾಕೋಕ್ಕೆ ನಾವು ಎಷ್ಟೋ ಪರದಾಡಬೇಕಂತ ಪರಿಸ್ಥಿತಿಯಲ್ಲಿ ದಾಸೋಹ ಆಗ್ಬೋದು, ವಿದ್ಯೆ ಆಗ್ಬೋದು, ಅವ್ರಿಗೆ ಆಶ್ರಯ ಕೊಟ್ಟಂಥ ಮಹಾನ್ ವ್ಯಕ್ತಿ ಶಿವಕುಮಾರ್ ಸ್ವಾಮಿಗಳು, ಅಂಥವ್ರಿಗೂ ಕೊಡಬೇಕು ಭಾರತ ರತ್ನ. ಪುನೀತ್ ರಾಜ್ಕುಮಾರ್ ಅಂಥವ್ರಿಗೂ ಕೊಡಬೇಕಂತೇಳಿ ನಾನು ಎಲ್ಲ ಸರ್ಕಾರಗಳಿಗೆ ಮನವಿ ಮಾಡ್ಕೊಳ್ತೇನೆ. ಸೇವೆಯೇ ಮನೋಭಾವ ಅಂತ ನಮ್ಮ ನಮ್ಮ ಸಿದ್ಧಗಂಗಾ ಮಠದ ಶಿವಕುಮಾರ್ ಸ್ವಾಮಿಗಳಿಗೂ ಕೊಡಬೇಕು. ಯಾಕಂದರೆ ಅವರು ನಾವು ಕಣ್ಣಾರ ಕಂಡಂಥ ದೇವರು ಹೇಳ್ಬೇಕಂದ್ರೆ, ಯಾಕಂದರೆ ಸುಮಾರು ಆ ಮಠದಲ್ಲಿ ಎಷ್ಟೋ ಲಕ್ಷಾಂತರ ಜನ ವಿದ್ಯಾಭ್ಯಾಸ ಮಾಡವ್ರೆ, ಒಳ್ಳೊಳ್ಳೆ ಅಧಿಕಾರಕ್ಕೆ ಹೋಗಿದ್ದಾರೆ. ಯಾಕಂದರೆ ಇವು ಈ ಕಾಲದಲ್ಲಿ ನಮ್ಮ ಮನೇಲಿ ಇಬ್ಬರು ಮೂರು ಜನ ಮಕ್ಕಳನ್ನ ಸಾಕೋಕ್ಕೆ ನಾವು ಎಷ್ಟೋ ಪರದಾಡಬೇಕಂತ ಪರಿಸ್ಥಿತಿಯಲ್ಲಿ ದಾಸೋಹ ಆಗ್ಬೋದು, ವಿದ್ಯೆ ಆಗ್ಬೋದು, ಅವ್ರಿಗೆ ಆಶ್ರಯ ಕೊಟ್ಟಂಥ ಮಹಾನ್ ವ್ಯಕ್ತಿ ಶಿವಕುಮಾರ್ ಸ್ವಾಮಿಗಳು, ಅಂಥವ್ರಿಗೂ ಕೊಡಬೇಕು ಭಾರತ ರತ್ನ. ಪುನೀತ್ ರಾಜ್ಕುಮಾರ್ ಅಂಥವ್ರಿಗೂ ಕೊಡಬೇಕಂತೇಳಿ ನಾನು ಎಲ್ಲ ಸರ್ಕಾರಗಳಿಗೆ ಮನವಿ ಮಾಡ್ಕೊಳ್ತೇನೆ.